Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಒಂದು ಸ್ಕಿನ್ ಕೇರ್ ರೊಟೀನಿಂದ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು, ನಾನು ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಬನ್ನಿ ಅಂತ ಹೇಳಿದರು ಡಾಕ್ಟರು. ಸೊ ನಾನು ಫೀಡಿಂಗ್ ಸ್ಟಾಪ್ ಮಾಡಿ ಆಲ್ಮೋಸ್ಟ್ ಆಯ್ತಲ್ಲ, ಸಿಕ್ಸ್ ಸೆವೆನ್ ಮಂತ್ಸ್ ಆಗ್ತಾ ಬಂತಲ್ಲ. ಸೊ ಹಾಗಾಗಿ ಇವಾಗ ಸ್ಕಿನ್ ಕೇರ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಡಾಕ್ಟರ್ನ ವಿಸಿಟ್ ಮಾಡಿದ್ದೆ. ಸೊ ಯೂಶ್ವಲಾಗಿ ಏನಂತ ಹೇಳಿದ್ರೆ, ಯಾವುದು ಸ್ಟ್ರಾಂಗ್ ಮೆಡಿಸಿನ್ನ ಕೊಡೋದಿಲ್ಲ ನಮ್ಮ ಒಂದು ಫೀಡಿಂಗಲ್ಲಿ ನಾವೇನಾದ್ರು ಇದ್ವಿ ಅಂದರೆ. ಅದಕ್ಕೇ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಫೀಡಿಂಗ್ ಎಲ್ಲ ಸ್ಟಾಪ್ ಮಾಡಿದ್ಮೇಲೆ ಆರಾಮಾಗೆ ಬಿಡಿಸ್ಬೋದು, I mean ಅವಳಿಗೆ ಬಿಡಿಸಿದ್ಮೇಲೆ ಸ್ಕಿನ್ ಕೇರ್ ಏನಾದರೂ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನು ಡಾಕ್ಟರ್ನ ಕೇಳೋದಕ್ಕೆ ಅಂತ ಹೋಗಿದ್ದೆ. ಸುಮಾರು ಮೆಡಿಕೇಷನ್ ಕೊಟ್ಟರು ಆ್ಯಂಡ್ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ನೀವು ಸುಮಾರು ಜನ ಕೇಳ್ತೀರಾ, ನೀವೇನು ಯೂಸ್ ಮಾಡ್ತೀರಾ ತೋರಿಸಿ ಅಂತ. ಸಿ, ಅದೇನಂದರೆ ನಮ್ಮ ಏಜು, ನಮಗೆ ನಮ್ಮದು ಮುಂಚೆಯಿಂದ ನಮ್ಮದು ನಮ್ಮ ಸ್ಕಿನ್ ಕೇರ್ ರೊಟೀನ್ ಹೇಗಿರುತ್ತೆ ಅದನ್ನೆಲ್ಲ ನೋಡಿಬಿಟ್ಟು ಅದ್ರದ್ದು ಕೋರ್ಸ್ ಕಂಪ್ಲೀಟ್ ಆಗಿ ಆಗಿ ನೆಕ್ಸ್ಟು ಆ ಥರ ಕೊಡ್ತಾ ಇರ್ತಾರೆ, ಆಯಿತಾ. ಇವಾಗ ನಾನು ನಿಮಗೆ ಸಡನ್ನಾಗಿ ಹೇಳಿದ ತಕ್ಷಣ ಅದನ್ನು ನೀವು ಹೊರಗಡೆ ಎಲ್ಲೂ ಸಿಗೋದೂ ಇಲ್ಲ. ಅದು ಅದು ಡರ್ಮಟಾಲಜಿಸ್ಟ್ ಅವ್ರದ್ದು ಏನು ಕ್ಲಿನಿಕ್ ಇರುತ್ತೆ ಅಲ್ಲೇ ಸಿಗೋದು. ಅದು ನಿಮಗೆಲ್ಲೂ ಹೊರಗಡೆನೂ ಅವೈಲೇಬಲ್ ಇರೋದಿಲ್ಲ. ಸೊ ತೋರಿಸಿದ್ರೂ ಅದೇನು ವೇಸ್ಟ್ ಅಂತ ನನಗನ್ನಿಸ್ತು. ಹಾಗಾಗಿ ನಾನೇನು ತೋರ್ಸೋಕ್ಕೆ ಹೋಗಿಲ್ಲ ಇಲ್ಲಿ. ಸೊ ನಂದೇನಿದೆ ಜಾಸ್ತಿ ಡಾಕ್ಟರ್ನ ನಾನು ಮುಂಚೆ ಒಂದು ತ್ರೀ ಇಯರ್ಸಿಂದನೂ ನಾನು ಅವ್ರ ಹತ್ರನೇ ತೋರಿಸೋದು, ಡಾಕ್ಟರ್ ರಮ್ಯಾ ಅಂತ, ಕಾಸ್ಮೋಡರ್ಮಾ ಹೀಲೋಫೈ ಅಂತ ಒಂದು ಕನಕಪುರ ಮೇನ್ ರೋಡಲ್ಲಿದೆ. She is the best doctor. ನನಗೆ ಅವರು ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಚೆನ್ನಾಗಿ. ಹಾಗಾಗಿ ನಾನು ಅವ್ರ ಹತ್ರನೇ ತೋರಿಸೋದು ಎವ್ರಿ ಟೈಮ್. ನನಗೆ ಪೋಸ್ಟ್ ಪೋಸ್ಟ್ ಪ್ರೆಗ್ನೆನ್ಸಿನಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಯಿತು ಬಾಡಿನಲ್ಲಿ, ನಿಜ ಹೇಳಬೇಕಂದ್ರೆ. ಲೈಕ್ I last completely ನಂದು ಆ ಗ್ಲೋ ಅಂತ ಹೇಳ್ತಾರಲ್ಲ, ನನಗೆ ಪೋಸ್ಟ್ಪಾರ್ಟಮಲ್ಲಿ ನಾನು ಎಷ್ಟು ಚೆನ್ನಾಗಿ ನನಗೆ ಆರೈಕೆ ಮಾಡ್ಕೊಂಡಿದ್ದೆ ಅಲ್ವಾ, ಆ ಗ್ಲೋ ಒಂದು ಸ್ವಲ್ಪ ಫೀಡಿಂಗ್ ನಾನು ಮಾಡ್ತಾ ಮಾಡ್ತಾ ಇದ್ದಂಗೆ ಒಂದು ಟೂ ಇಯರ್ಸ್ ಹತ್ತತ್ರ ಬಂದಾಗ ನನಗೆ ಆ ಗ್ಲೋನ ನಾನು ಕಳ್ಕೊಂಡೆ ಅಂತ ನನಗೆ ಫೀಲ್ ಆಗ್ತಾಯಿತ್ತು. ಸೊ ಯಾಕೆ ಚೆಕ್ ಮಾಡಿಸ್ಬಿಟ್ಟು ಏನಂತ ಕೇಳೋಣ ಏನು ಅಂತ. ಆಮೇಲೆ ನಂಗೆ ಡಾಕ್ಟರ್ ಹೇಳಿದ್ರು, ಅದು ಸಮ್ಟೈಮ್ಸ್ ನೀವು ಮಿಲ್ಕ್ ಬಿಡಿಸಿದ ಮೇಲೂ ಕೂಡ ಆ ಥರ ಹಾರ್ಮೋನ್ಸ್ ಚೇಂಜ್ ಆಗಿರುತ್ತೆ, ಸೊ ಏನು ತೊಂದರೆ ಇಲ್ಲ, ಅದನ್ನು ಸರಿ ಮಾಡ್ಕೋಬೋದು ಅಂತ ಹೇಳಿದ್ರು. ಆಲ್ಸೋ ಸ್ವಲ್ಪ ಬ್ಲಡ್ ಪ್ಯೂರಿಫೈ ಆಗಬೇಕು ಅಂತಲೂ ಹೇಳಿದ್ರು. ವರ್ಕೌಟ್ ಚೆನ್ನಾಗಿ ಮಾಡಬೇಕು, ಅದಕ್ಕೋಸ್ಕರ ವರ್ಕೌಟ್ ಮಾಡಬೇಕು, ಮತ್ತು ಒಂದು ಸ್ವಲ್ಪ ಕ್ಲೀನ್ ಫುಡ್ ತಿನ್ನಬೇಕು. Clean food in the sense green ಮತ್ತು ವೆಜ್ಜೀಸು, ಅದರಲ್ಲಿ ಸೊಪ್ಪು, ಆಮೇಲೆ ಜಾಸ್ತಿ ಹಣ್ಣುಗಳು ಇದನ್ನೆಲ್ಲ ತಿನ್ನಬೇಕು ಅಂತ ಹೇಳಿದರು. ಜಾಸ್ತಿ ಸಿಟ್ರಸ್ ಫ್ರೂಟ್ಸ್ಗಳನ್ನ ತಿನ್ನಿ ಅಂತ ಹೇಳಿದ್ರು. That is for glow, ನ್ಯಾಚುರಲಾಗೆ glow ಬರುತ್ತೆ. ಸಿಟ್ರಸ್ ಅಂದರೆ ಗೊತ್ತಲ್ಲ ನಿಮಗೆ, ಆರೆಂಜು, ಮೋಸಂಬಿ, ಆಮೇಲೆ ಈ ಥರದ್ದು ನಿಂಬೆಹಣ್ಣಿನ ಜ್ಯೂಸ್ ಆಗಿರಲಿ, ಆ ಥರದ್ದೆಲ್ಲ, ನಿಂಬೆಹಣ್ಣಿನ ಜ್ಯೂಸಿಗೆ ಸ್ವಲ್ಪ ಹನಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದಾಗಿರಲಿ, ಈ ಥರದ್ದೆಲ್ಲ ಜಾಸ್ತಿ ಮಾಡಬೇಕಂತ ಹೇಳಿದ್ರು. ಅದು ನ್ಯಾಚುರಲಾಗಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಚೆನ್ನಾಗಿ ವರ್ಕೌಟ್ ಮಾಡಬೇಕು. ಸುಮ್ಮನೆ ನಾವು ಹಿಂಗೆ ತಿಂದ್ವಾ ಕೂತ್ಕೊಂಡ್ವಾ ಹಾಗೆ ಒಂದು ಸ್ವಲ್ಪ ಓಡಾಡಿದ್ವಾ ಹಾಗಲ್ಲ, ರೆಗ್ಯುಲರ್ ವರ್ಕೌಟ್ಸಲ್ಲಿದ್ದಾಗ ಸ್ವಲ್ಪ ನಮಗೆ ಚೆನ್ನಾಗೆ ಬಾಡಿಯ ಟೈಟ್ ಕೂಡ ಆಗುತ್ತೆ, ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ರು ನಾನು ತಗೋತಾ ಇರೋ ಮೆಡಿಕೇಷನ್ಸ್ಗೆ. ಏನಂತ ಹೇಳಿದ್ರೆ, ಸುಮ್ಮನೆ ಇವಾಗ ಶಟ್ ಡೌನ್ ಟೈಮು ಆಫೀಸಲ್ಲೆಲ್ಲ ಸೋಮುಗೆ ಡಿಸೆಂಬರಿಂದ, ಸೊ ಫುಲ್ ಮಜಾ ಉಡಾಯಿಸ್ತಾ ಇದ್ದು. ಯೂಶ್ವಲಿ ನಮ್ದು ಏನೇ ಒಂದು ಲಾಂಗ್ ಟ್ರಿಪ್ಪು ಪ್ಲ್ಯಾನ್ ಮಾಡೋದಿದ್ರೆ ನಾವು ಡಿಸೆಂಬರ್ ಟೈಮಲ್ಲೇ ಪ್ಲ್ಯಾನ್ ಮಾಡೋದು. ಸೊ that ಸೋಮುಗೆ ಆಫೀಸಲ್ಲಿ ಅವರಿಗೆ ಒಂದು ಹದಿನೈದು ದಿವಸ ಲೀವ್ ಸಿಗತ್ತೆ ಅಲ್ವಾ, ಅವರು ಸಾಮಾನ್ಯ ಒಂದು ದಿನವೂ ಕೂಡ ರಜೆ ಹಾಕದೆ ಆಫೀಸ್ಗೆ ಹೋಗ್ತಾರೆ. ವರ್ಕ್ ಫ್ರಮ್ ಹೋಮ್ ಇರಲಿ ಅಥವಾ ಆಫೀಸ್ಗೆ ಹೋಗೋದಿರಲಿ, ಸಾಮಾನ್ಯ ರಜೆ ಹಾಕಲ್ಲ. ಇಯರ್ಲಿ ಯಾವುದೇ ಕಾರಣಕ್ಕೂ ರಜೆ ಹಾಕಲ್ಲ. ಅಂಟಿಲ್ ಆ್ಯಂಡ್ ಅನ್ಲೆಸ್ ನಂದು ಹೆಲ್ತು ಏನಾದರೂ ಚೆನ್ನಾಗಿಲ್ಲ ಅಂದರೆ ಮಾತ್ರನೇ ಅವರು ರಜೆ ಹಾಕೋದು, ಓಕೆನಾ. ಅದು ಬಿಟ್ಟರೆ ಇನ್ನು ಯಾವ ಟೈಮಲ್ಲೂ ಒಂದು ದಿನಕ್ಕೂ ರಜೆ ತೊಗೊಳ್ಳಲ್ಲ. ಮತ್ತು ಯಾವ್ದಾದ್ರು ಫಂಕ್ಷನ್ನು ವೀಕ್ ಡೇಸಲ್ಲಿದ್ದರೂ ಅವ್ರು ಬರೋದೂ ಇಲ್ಲ. ಅದು ಎಷ್ಟೇ ಇಂಪಾರ್ಟೆಂಟ್ ಫಂಕ್ಷನ್ ಇದ್ದರೂ ಕೂಡ ಅವರು ಸಾಮಾನ್ಯ ರಜೆ ಹಾಕ್ಬಿಟ್ಟೆಲ್ಲ ಬರೋದಿಲ್ಲ. ಸಂಡೇ ಸ್ಯಾಟರ್ಡೇಸ್ ಅಷ್ಟೇ. ನಾನು ಯಾರಾದ್ರು ನಮಗೆ ಕರೆದ್ರೆ ಮುಂಚೆನೇ ಕೇಳ್ಬಿಡ್ತೀನಿ, ಸ್ಯಾಟರ್ಡೆ ಸಂಡೇ ಇದೆಯಾ, ಸ್ಯಾಟರ್ಡೆ ಸಂಡೇ ಇದ್ದರೆ I will be there ಅಂತ ಹೇಳ್ತೀವಿ. Because ಅಷ್ಟೊಂದು ವರ್ಕಾಲಿಕ್ ಅವರು, ರಜಾ ಹಾಕಲ್ಲ. Because ಒಂದಿನ ರಜಾ ಹಾಕಿದ್ರೆ ಮತ್ತೆ ಅದ್ರ ನೆಕ್ಸ್ಟ್ ಎಲ್ಲನೂ ತೆಗ್ದು ಅವ್ರ ತಲೆ ಮೇಲೆ ಹಾಕ್ತಾರೆ ಕೆಲಸಗಳನ್ನ, ಸರಿ ಹೋಗಲ್ಲ, ಸುಮ್ಮನೆ ಸ್ಟ್ರೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸಾಮಾನ್ಯ ಮುಂಚೆಯಿಂದನೂ ನಾನು ನೋಡಿದ್ದೀನಿ, ನನ್ನ ಮದುವೆ ಆದಾಗಿಂದನೂ ರಜಾಗಳನ್ನ ಹಾಕಿರೋದು ಭಾರಿ ಕಮ್ಮಿ. ನಾನು ಈ ವರ್ಷದಲ್ಲಿ ನೋಡಿರೋದು ಅವರು ಎರಡು ದಿನ ರಜಾ ಹಾಕಿದ್ದು ಯಾವಾಗ ಅಂದರೆ ಅದು ನಮ್ಮ ಅಜ್ಜಿ ಅವ್ರು ತೀರ್ಕೊಂಡಾಗ ಅವ್ರು ಹಾಕಿರೋದು, ಅದೇ ಹೆಚ್ಚು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅದು ಬಿಟ್ಟರೆ ಜಾಸ್ತಿ ರಜೆಗಳನ್ನ ಹಾಕಲ್ಲ, ಉಳಿಸ್ಕೊಂಡಿರ್ತಾರಲ್ಲ ಅದನ್ನೆಲ್ಲ ಡಿಸೆಂಬರ್ ಟೈಮಲ್ಲಿ ಇದು ಮಾಡ್ತಾರೆ. ಆಲ್ಸೋ ಅದು ಒಂದು ಅಮೌಂಟ್ ಅಂತ ಬರುತ್ತೆ, ಅದಕ್ಕೆ ಕೌಂಟ್ ಆಗುತ್ತೆ ಆ ಲೀವೆಲ್ಲ, ಹಾಗಾಗಿ ಉಳಿಸ್ಕೋತಾರೆ. ಅದಕ್ಕೆ ಅಂತಲೇ ಅಲ್ಲ, ಏನು ಎಮರ್ಜೆನ್ಸಿ ಇರಲ್ಲಲ್ಲ, ಹಾಗಾಗಿ ಸುಮ್ಮನೆ ದಿನ ಹೋಗ್ತಾರೆ ಕೆಲಸಕ್ಕಷ್ಟೇ. ನಾವು ಹಂಗೆ ಮಜಾ ಉಡಾಯಿಸ್ತಾ ಇದ್ವಿ ನೋಡಿ. ವೆಕೇಷನ್ ಟೈಮ್ಗಳನ್ನ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ನಾವು ಒಂದಿಷ್ಟು ಕಡೆ ಪ್ಲ್ಯಾನ್ ಮಾಡಿದ್ದೀವಿ, ಆ ವೀಡಿಯೋಸ್ ಎಲ್ಲ ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ. ನಾನಿವತ್ತು ಗೊಂಬೆ ಮಗಗೆ ಹೇರ್ ಕಟ್ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ನಿಜವಾಗ್ಲೂ ಶಾಕ್ ಆಯಿತು, ಎಲ್ಲ ಮಕ್ಕಳು ಅಳ್ತಾರೆ, ಇವಳು ಎಷ್ಟು ರಂಪ ಮಾಡ್ತಾಳೋ ಏನೋ ಅಂತ ನಾವು ಇಷ್ಟು ದಿನದವರೆಗೂ ಕರ್ಕೊಂಡೇ ಹೋಗಿರಲಿಲ್ಲ. ಬಟ್ ಅವಳು ಸುಮ್ಮನೆ ಕುತ್ಕೊಂಡು ಫುಲ್ಲು ಹೇರ್ ಕಟ್ ಮಾಡಿಸ್ಕೊಂಡಿದ್ದು ನೋಡಿ ನಂಗೆ ತುಂಬ ತುಂಬ ಆಶ್ಚರ್ಯ ಆಯಿತು. ಅಲ್ಲಿರೋರೆಲ್ಲ ಅದೇ ನೋಡಿ ನಗ್ತಾಯಿದ್ರು, ಏನು ಹಿಂಗೆ ಸುಮ್ಮನೆ ಕುತ್ಕೊಂಡಿದ್ಯಲ್ಲ ಹುಡುಗಿ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿ ಕುತ್ಕೊಂಡು ಅವಳಿಗೇನೋ ಪ್ರಿನ್ಸಸ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಎಲ್ಲರೂ ಅಂತ ಅಂದ್ಬಿಟ್ಟು ನೀಟಾಗಿ ಕುತ್ಕೊಂಡು ಮಾಡಿಸ್ಕೊಂಡ್ಲು ಗೊತ್ತಾ. ಅವಳಿಗೆ ಬಾಬ್ ಕಟ್ ಮಾಡಿಸು, ಸೋಮು ತುಂಬ ಶಾರ್ಟ್ ಮಾಡಿಸ್ಬೇಡ ನಂಗೆ ಇಷ್ಟ ಆಗಲ್ಲ ಅಂದರು. ಅದಕ್ಕೇ ಬಾಬ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ತುಂಬ ಅಲ್ಲಿ ಸಾಂಗ್ ಹಾಕಿದ್ದಾರೆ, ಇಲ್ಲ ಅಂದಿದ್ರೆ ನಾನು ಹಂಗೆ ಹಾಕ್ತಿದ್ದೆ. ಸಾಂಗ್ ಹಾಕ್ಬಿಟ್ಟಿದ್ದಾರೆ, ನಂಗೆ ಕಾಪಿ ರೈಟ್ಸ್ ಬರುತ್ತೆ. ಹಾಗೆ ನೋಡಿ ಅವಳು ಎಷ್ಟು ಚೆನ್ನಾಗಿ ಹೇರ್ ಕಟ್ ಮಾಡಿಸ್ಕೊತಾಳೆ ಅಂತ. ನಾನು, ರಜನಿ ಮತ್ತು ಸೋಮು ಮೂರು ಜನನೂ ಹೋಗಿದ್ವಿ. ಸೋಮುಗೆ ಏನೋ ಫೇಶಿಯಲ್ ಮಾಡಿಸ್ಕೊಳ್ಳಿ ಫೇಶಿಯಲ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು ಅವರು. ಅವರು ಮಾಡಿಸ್ಕೊಂಡ್ರು ಆ್ಯಂಡ್ ಹೇರ್ ಕಟ್ ಕೂಡ ಮಾಡಿಸ್ಕೊಂಡ್ರು. ಅವಳಿಗೆ ಮಿರರಲ್ಲಿ ಅವಳ ರಿಫ್ಲೆಕ್ಷನ್ ಕಾಣಿಸ್ತಾ ಇತ್ತಲ್ಲ, ಸೊ ನೋಡಿಬಿಟ್ಟು ಏನೋ ಚೆನ್ನಾಗಿ ಅನಿಸ್ತಾ ಇತ್ತು ಅನಿಸುತ್ತೆ, ಸುಮ್ಮನೆ ಕುತ್ಕೊಂಡಿದ್ಲು. ನಾನು ಇದು ಫಸ್ಟ್ ಟೈಮ್ ಅವಳನ್ನು ಒಂದು ಕಟಿಂಗ್ ಶಾಪಿಗೆ ಕರ್ಕೊಂಡೋಗಿ ಮಾಡಿಸ್ತಾ ಇರೋದು. ಯೂಶ್ವಲಿ ನಾನೇ ಮಾಡ್ತಾಯಿದ್ದೆ. ಅವಳಿಗೆ ಹೇರ್ ಗ್ರೋತ್ ತುಂಬ ಫಾಸ್ಟ್ ಇದೆ ಆಯಿತಾ, ಅವ್ರ ಅಪ್ಪನ ಥರನೂ ಮತ್ತು ನನ್ನ ಥರ. ನನಗೂ ಅಷ್ಟೇ ಹೇರ್ ಗ್ರೋತ್ ತುಂಬ ಫಾಸ್ಟಾಗಿರುತ್ತೆ. ಮತ್ತು ಸೋಮುಗೂ ಅಷ್ಟೇ ತುಂಬ ಹೇರ್ ಗ್ರೋತ್ ಜಾಸ್ತಿ ಇದೆ ಅವ್ರಿಗೆ. ಅಂದರೆ ನನಗೂ ಹಾಗೇನೆ ಸ್ವಲ್ಪ ಹೇರ್ ಕಟ್ ಮಾಡಿಸಿದ ತಕ್ಷಣ ಮತ್ತೆ ವಿತಿನ್ ಒಂದು ಒನ್ ಟೂ ತ್ರೀ ಮಂತ್ಸಲ್ಲೆಲ್ಲ ಫುಲ್ಲು ಲಾಂಗ್ ಹೇರ್ ಬಂದ್ಬಿಡುತ್ತೆ ನನಗೂ ಕೂಡ. ಅದೇ ಥರ ಪಾಪುಗೂ ಹಾಗೆ ಇದೆ, ನಮ್ಮದು ಥರನೇ ಅವಳಿಗೂ ಹೇರ್ ಗ್ರೋತ್ ಸ್ವಲ್ಪ ಫಾಸ್ಟ್ ಇದೆ. ನಾನು ಕಟ್ ಮಾಡಿರ್ತೀನಿ ಟ್ರಿಮ್ಮರಲ್ಲಿ, ಮನೆಯಲ್ಲೇ ಅವಳಿಗೆ ಕಟ್ ಮಾಡಿರ್ತೀನಿ. ಒಂದು ಹದಿನೈದು ದಿವಸಕ್ಕೆಲ್ಲ ಮತ್ತೆ ಫುಲ್ಲು ಕೂದಲೆಲ್ಲ ಹಂಗೆ ಫುಲ್ ಬೆಳ್ಕೊಂಬಿಟ್ಟಿರುತ್ತೆ. ಮತ್ತು ಏನಂದರೆ ಅವ್ರಿಗೆ ಬೆಳಕು ಕುತ್ತಿಗೆ ಮೇಲೆಲ್ಲ ಬೀಳ್ತಾ ಇರಬೇಕು ಆಯಿತಾ, ಆವಾಗ ಕುತ್ತಿಗೆ ಎಲ್ಲ ಕಪ್ಪಾಗೋದಿಲ್ಲ. ನಾವು ಜಾಸ್ತಿ ಅದೇನಾದ್ರು ಕೂದಲು ಮುಚ್ಕೊತಾನೆ ಇದ್ದರೆ ಏನಾಗುತ್ತೆ, ಮತ್ತು ಕುತ್ತಿಗೆ ಎಲ್ಲ ಒಂಥರ ಕಪ್ಪು ಕಾಣುತ್ತೆ. ಆಮೇಲೆ ಕಡ್ತ ಅವ್ರಿಗೆ ಸೆಕೆಗಾಲ ಬಂದ ತಕ್ಷಣ ಕಿವಿಯೊಳಗೆಲ್ಲ ಇರಿಟೇಷನ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹಂಗೆ ಶಾರ್ಟಾಗೆ ಕಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಒಂದು ನೀಟಾಗಿ ಆ ಶೇಪ್ ಇದ್ರೂ ಚೆನ್ನಾಗಿರುತ್ತೆ ಅಂತ ನಾನು ಕಟ್ ಮಾಡಿಸ್ತಾ ಇರೋದು. ಆ್ಯಂಡ್ ಚಾಕ್ಲೇಟ್ ಎಲ್ಲ ತೊಗೊಂಡು ಹೋಗಿ ರೆಡಿ ಮಾಡ್ಕೊಂಡಿದ್ದೆ, ಅವಳೇನಾದ್ರು ಹತ್ರೆ ಕೊಡೋಣ ಅಂತ ಹೇಳ್ಬಿಟ್ಟು. ಕೊನೆಗೂ ಅಳ್ಳಿಲ್ಲ. ಆಮೇಲೆ ನಾನೇ ಖುಷಿಯಿಂದ ಅವಳಿಗೆ ಚಾಕ್ಲೇಟ್ನ ಕೊಡಿಸ್ಬಿಟ್ಟು ಬಂದೆ. ಮೊಬೈಲೆಲ್ಲ ಕೊಡಬೇಕೇನೋ ಏನೋ ರಂಪ ಮಾಡ್ತಾಳೇನೋ ಅಂತ ಅಂದ್ಕೊಂಡೆ, ಬಟ್ ಸಖತ್ತು ಸ್ವೀಟು. ಅವಳಿಗೇನಂದರೆ ನಾವು ಜಾಸ್ತಿ ಚಿಕ್ಕ ಮಗು ಇದ್ದಾಗಿಂದನೂ ಅಷ್ಟೇ, ನಾವು ಅವಳನ್ನು ಗುಬ್ಬಿ ಥರ ಮನೇಲೇ ಇಟ್ಕೊಂಡು ನಾನು ಅವಳನ್ನು ಬೆಳೆಸಲೇ ಇಲ್ಲ. ಅವಳು ಆಲ್ಮೋಸ್ಟ್ ಫೈವ್ ಮಂತ್ಸ್ ಕ್ರಾಸ್ ಆಗಿದ ತಕ್ಷಣ ನಾನು ಅವಳನ್ನು ಹೊರಗೆ ಕರ್ಕೊಂಬರಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಎಲ್ಲರ ಜೊತೆನೂ ಮಿಂಗಲ್. ನಮ್ಮ ರೋಡಲ್ಲಿ ಅವಳಿಗೆ ಯಾರು ಪರಿಚಯ ಇಲ್ಲ ಅನ್ನೋಂಗಿಲ್ಲ, ಎಲ್ಲರಿಗೂ ಹಾಯ್ ಅಂತಾಳೆ, ಎಲ್ಲರಿಗೂ ಬಾಯ್ ಹೇಳ್ತಾಳೆ, ಎಲ್ಲರಿಗೂ ಪ್ಲೇನ್ ಕಿಸ್ ಕೊಡ್ತಾಳೆ. ಆಮೇಲೆ ಎಲ್ಲರಿಗೂ ನಾಳೆ ಬರ್ತೀನಿ, ಆಮೇಲೆ ಅಲ್ಲಿ ಆಟ ಆಡೋಕೆ ಹೋಗೋಣ, ಎಲ್ಲರ ಜೊತೆನೂ, ದೊಡ್ಡವರು ಚಿಕ್ಕವರು ಅಂತಲ್ಲ, ಎಲ್ಲರ ಜೊತೆನೂ ಅವಳು ಚೆನ್ನಾಗಿ ಮಾತಾಡ್ತಾಳೆ. ಯಾರನ್ನೋ ಸಡನ್ನಾಗಿ ನೋಡಿದ ತಕ್ಷಣ ಹೆದರ್ಕೊಂಬಿಡೋದು, ಮಾತಾಡಿಸ್ದೆ ಹೋಗದೆ ಇರೋದು, ಆ ಥರ ಏನಿಲ್ಲ. ಸ್ಟ್ರೇಂಜರ್ಸ್ ಹತ್ರನೂ ಅವಳು ಆರಾಮಾಗಿರ್ತಾಳೆ. ನೋಡಿ, ಅವ್ರಿಗೂ ಬಾಯ್ ಅಂದ್ಬಿಟ್ಟು ಬರ್ತಾಳೆ ಕೊನೆಗೆ. ಹಾಗೆ ಜಿಮ್ ಹತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಈ ಸರಿ two thousand twenty fifth resolution ಏನಂತ ಹೇಳಿದ್ರೆ, ಜಿಮ್ಮಿಗೆ ಜಾಯ್ನ್ ಆಗೋದು ಅಂತ. ಜಿಮ್ಮಿಗೆ ಜಾಯ್ನ್ ಆಗಿ ಒಂದೆರಡು ವಾರಕ್ಕೆ ವಾಪಸ್ ಬಿಡೋ ಥರ ಮಾಡಬಾರ್ದು ಈ ಸರಿ. Because last time ಹಂಗೆ ಮಾಡಿದೆ, ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡಿದೆ. ನೋಡಿ ಗೈಸ್, ಮನೆ ಕನ್ಸ್ಟ್ರಕ್ಷನ್ನು ಸೌಂಡ್ ಅಂದರೆ ಸೌಂಡು. ಸೋಮನು ಜಾಯ್ನ್ ಆಗ್ಬಿಡ್ತಾರೆ ಈ ಸರಿ ಜಿಮ್ಮಿಗೆ.
ಚಿಕ್ಕಿ ನಡಿಯ ಒಳಗಡೆ.
ಚಿಕ್ಕಿ ಹೋಗಪ್ಪ ಒಳಗೆ. ಹ್ಞೂ, ನಿಧಾನಕ್ಕೆ ಹಾಕು, ಮತ್ತು ಪಾಪು ಎದ್ರೆ ಮುಗೀತು. ನನ್ನ ಮಗಳು ಕಣ್ ತಪ್ಸಿ ಹೋಗೋದು ತುಂಬ ಕಷ್ಟ ಇವಾಗ ಇವಾಗ. ಜಸ್ಟು ಅವಳು ಎಷ್ಟು ಸೆನ್ಸಿಬಲ್ ಇದ್ದಾಳೆ ಅಂದರೆ, ಅವಳು ಏನಾದ್ರು ಆಟ ಆಡ್ತಿರಲಿ, ಎಷ್ಟಾದರೂ ಬ್ಯುಸಿ ಇರಲಿ ಅವಳು ಆಟ ಆಡುವಾಗ, ಜಸ್ಟು ಒಂದು ಜ್ಯೂಸ್ದು ಅಥವಾ ಪೆಪ್ಸಿ ಬಾಟಲ್ದು ಏನಾದರೂ ಹಿಂಗೆ ಕ್ಯಾಪ್ ಹಿಂಗೆ ಓಪನ್ ಮಾಡಿದ ತಕ್ಷಣ ಜ್ಯೂಸ್ ಏನೋ ಕುಡಿತೀಯಾರೆ ಅಂತ ಓಡಿ ಬಂದ್ಬಿಡ್ತಾಳೆ. ಆಮೇಲೆ ಕೆಳಗಡೆನೂ ಅಷ್ಟೇ, ಬೈಕ್ ಸೌಂಡು ಆದರೆ ಸಾಕು, ಬೈಕ್ ಸೌಂಡ್ ಹೆಂಗೇನೋ ಹಾರನ್ ಹೊಡಿಬೇಕಂತೇನಿಲ್ಲ, ಅದನ್ನು ತೆಗಿಬೇಕಾದ್ರೆ ಕಂಡು ಹಿಡಿದು ಬಿಡ್ತಾಳೆ. ಬೈಕಲ್ಲೆಲ್ಲೋ ಹೋಗ್ತಿದೆ ಪಪ್ಪ, ನಾನು ಬರ್ತೀನಿ ನಾನು ಬರ್ತೀನಿ ಅಂತಾಳೆ. ಆಮೇಲೆ ಕಾರಿಂದು ಅಷ್ಟೇ, ಕಾರ್ ಲಾಕ್ ಓಪನ್ ಮಾಡೋಂಗಿಲ್ಲ. ಇವಾಗ ಇಲ್ಲೊಂದು ಸೌಂಡ್ ಬರುತ್ತೆ ನೋಡಿ ಫಸ್ಟ್ ಸೋಮು.
ಇಲ್ಲ, ಅನ್ಲಾಕ್ ಮಾಡಿದ್ದೀನಿ.
ಹೌದಾ, ನಾವು ಅದಕ್ಕೆ ಅನ್ಲಾಕೇ ಮಾಡಿ ಇಟ್ಬಿಟ್ಟವ್ರು ಅವರು, ಗೊತ್ತಾಗ್ಬಿಡುತ್ತೆ ಅವಳಿಗೆ ಅಂತ. ಸೊ ಹಾಗೆ ತುಂಬ ಬಿಸಿಲಿದೆ. ಆಮೇಲೆ ಮಲ್ಕೋಬೇಕಲ್ವ ಇವಾಗ ಮಧ್ಯಾಹ್ನ, ಸುಮ್ಮನೆ ಇವಾಗ ಮಲಗಿಸಿಲ್ಲ ಅಂದರೆ ಮತ್ತೆ ರಾತ್ರಿ, I mean ಸಂಜೆ ಟೈಮ್ ಮಲ್ಕೊಂಬಿಡ್ತಾಳೆ. ಮತ್ತು ಸಂಜೆ ಮಲಗಿದ್ರೆ ತುಂಬ ಡೀಪ್ ಸ್ಲೀಪ್ ಹೋಗ್ತಾಳೆ, ಎಂಟೂವರೆ ಒಂಬತ್ತು ಗಂಟೆವರೆಗೂ ಮಲ್ಕೋತಾಳೆ. ಆಮೇಲೆ ಎದ್ದರೆ ನಾವು ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕಷ್ಟೇ. ಅದಕ್ಕೋಸ್ಕರ ಮಲಗಿಸಿದ್ವಿ. ಮಲಗಿಸ್ಬಿಟ್ಟು ಇವಾಗ ಹೋಗೋಣ ಅಂತ ಹೊರಟ್ವಿ. ಬನ್ನಿ, ಏನೇನಾಗತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನಿವತ್ತು. ಎಸ್, ಕಾರ್ ತೆಗಿತಾ ಇದ್ದೀವಿ. ಮಧ್ಯಾಹ್ನ ಮೂರು ಗಂಟೆ. ನಮ್ಮ ಏರಿಯಾದಲ್ಲಿ ಈ ನಡುವೆ ಭಾಳ ಕುದುರೆಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ ಅಲ್ಲ ಸುಮ್ಮ? ಯಾರೋ ತಂದು ತಂದು ಇಲ್ಲಿ ಬಿಡ್ತವ್ರೋ ಏನು ಕತೆನೋ ಗೊತ್ತಿಲ್ಲ, ನಂಗೆ ಭಾರಿ ಕುದುರೆಗಳು ಜಾಸ್ತಿ ಆಗ್ಬಿಟ್ಟಿದೆ ನೋಡಿ. ಇಲ್ಲೇ ಬಂದಿದೆ ನಮ್ಮ ಮನೆ ಹತ್ರನೇ. ನಾನು ಇಲ್ಲೇನೇನೋ ಹಾಕ್ತಾ ಇರ್ತೀನಿ, ಇದನ್ನು ಮೊಸರು ಎಲ್ಲ ಹಾಕ್ತಾ ಇರ್ತೀನಲ್ಲ, ಇಲ್ಲಿ ತಿಂತಾ ಇರುತ್ತೆ.
ಒದ್ಗಿದ್ಬೂತತ್ತು ಬಂದು ಚೆನ್ನಾಗಾಯ್ತಲ್ಲ ಕುದುರೆ. ನನಗೂ ಒಂದ್ಸರಿ ಹಾರ್ಸ್ ರೈಡ್ ಮಾಡ್ಬೇಕಂತ ಆಸೆ ಇತ್ತು ಆವಾಗ. ನಾನು ರಿಯಲ್ಲಾಗಿ ಹೋಗಿ ನೋಡಿದ್ರೆ ನಾನು ಅದ್ರ ಕಾಲಷ್ಟುದ್ದನೂ ಇಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ನೋಡಿ ಅಲ್ಲೊಂದಿದೆ, ತುಂಬ ಇದ್ದಾವೆ, ಆ ಕಡೆನೂ ಇದ್ದಾವೆ, ಆ ಕಡೆನೂ ಇದೆ, ಅಲ್ಲಿ ಅಲ್ಲೆಲ್ಲ ಆಟ ಆಡ್ತಾ ಇದ್ದಾವೆ ನೋಡಿ. ನಿಂಗೆ ಏನಂತ ಮಾತಾಡ್ಸ್ಬೇಕು ಕುದುರೆಗೆ ನನಗೆ ಗೊತ್ತೇ ಇಲ್ವಲ್ಲ. ಹ್ಞೂ ಕುದುರೆ ಕುದುರೆ ಕುದುರೆ. ಹ್ಮ್ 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 ಹ್ಮ್. ನಮ್ಮ ಕೀಕಿ ಇದ್ದಿದ್ರೆ ಹೊರಗಡೆ ಎಷ್ಟೊತ್ತಿಗೆ ಇಲ್ಲಿ ಇಲ್ಲಲ್ಲ ಅಲ್ಲಿ ನಿಂತ್ಕೊಳಕ್ಕೂ ಬಿಡ್ತಾ ಇರ್ಲಿಲ್ಲ ಅವಳು. ಆ ಥರ ಮಾಡಾಕ್ಬಿಡ್ತಾಳೆ. ಫುಲ್ಲು ಬೊಗ್ಲಿ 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 ಓಡಿಸ್ತಾ ಇರ್ತಾರೆ, ಯಾರು ಬರಕ್ ಬಿಡಲ್ಲ ಮನೆ ಹತ್ರ.
ಆಚೆಯಿಂದ ಲಾಕ್ ಮಾಡ್ತೀಯ ಅವ್ರು ತೆಗಿಯೋದು? ಬಾ ಬನ್ನಿ ಬಾ.
ಅಯ್ಯಪ್ಪ, ಆ ಬಿಸಿಲಲ್ಲಿ ಯಾರು ಬರ್ತಾರೆ ಹೋಗು. ಸರಿ ಹೊರಡೋಣ. ಜಿಮ್ಮಿಗೆ ಜಾಯಿನ್ ಆಗಿಬಿಟ್ಟು ವರ್ಕೌಟ್ ಮಾಡಿ ಸೋಮು ಸಿಕ್ಸ್ ಪ್ಯಾಕು, ನಾನು ಒಂದು ಸಿಕ್ಸ್ ಪ್ಯಾಕು.
ಹಾ.
ನೋಡಿ ಇಲ್ಲೆಲ್ಲ ಕೆಲಸ ಮಾಡಿ. ಪೋಲಾರ್ ಬೇರಲ್ಲಿ ನಾನು ಐಸ್ ಕ್ರೀಮ್ ತಿಂದಿದ್ದು ಆಲ್ಮೋಸ್ಟ್ ಟೂ ಮಂತ್ಸ್ ಬ್ಯಾಕ್. ಅದಾದಮೇಲೆ ಇವಾಗ ತಿನ್ನೋಣ. ಸಿಕ್ಕಾಪಟ್ಟೆ ಬಿಸಿಲು ಯಾಕೋ ಒಂದು ಟೂ ಡೇಸಿಂದ ಬೆಂಗಳೂರಲ್ಲಿ, ತಣ್ಣಗಿರಲಿ ಅಂತ ಹೇಳ್ಬಿಟ್ಟು ಒಂದು ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಆ್ಯಂಡ್ ಒಂದು ಸ್ಕೂಪ್ ಐಸ್ ಕ್ರೀಮ್ ಅಷ್ಟೇ ಇದರಲ್ಲಿ. ಆ್ಯಂಡ್ ಇನ್ನೊಂದು ಬ್ರೆಡ್ಡು. ವಾವ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದ್ರ ಹೆಸರು ನನಗೆ ಸಡನ್ನಾಗಿ ಬಾಯಿಗೆ ಬರ್ತಾಯಿಲ್ಲ, ಬಟ್ ಆನೆಸ್ಟ್ಲಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪೋಲಾರ್ ಬೇರ್ಗೆ ಹೋದರೆ ಇದನ್ನು ಟ್ರೈ ಮಾಡಿ. ಇದು ಏನೋ ಹೆಸರು ಇತ್ತು, ನಾನು ನೋಡಿಬಿಟ್ಟು ಅದನ್ನು ನೋಟ್ ಮಾಡ್ಕೊಂಡು ಬಂದಿದ್ದೆ, ಬಟ್ ಸಡನ್ನಾಗಿ ಈಗ ಬರ್ತಿಲ್ಲ ಬಾಯಿಗೆ. ಬಟ್ ಫೋಟೋ ಇರುತ್ತೆ ನಿಮ್ಗಲ್ಲಿ, ನೋಡಿದ ತಕ್ಷಣ ಗೊತ್ತಾಗುತ್ತೆ. ವೆರಿ ವೆರಿ ಟೇಸ್ಟಿ, ನಂಗೆ ಅದು ಸಖತ್ ಇಷ್ಟ ಆಯ್ತಿದು.
ಝೂಮ್ ಮಾಡಿ ಇಟ್ಬಿಟ್ಟಿದ್ಯಾ?
ಟ್ರೈ ಮಾಡಲಾ?
ಹ್ಮ್.
ಹ್ಮ್ ಹೆಂಗಿದೆ ಗೊತ್ತಾ?
ಆಫ್ ಮಾಡಲಾ?
ಬೇಡ, ಟ್ರೈ ಮಾಡು, ನನ್ನ ಮಾಡು. ಹೇಗಿದೆ?
ನಾನು ನಿನ್ನ ಝೂಮ್ ಮಾಡಿದ್ರೆ ನಿನ್ನ ಇದು ಕಾಣಿಸಲ್ಲ, ಎರಡು ಕ ಸ್ವೀಟ್ ಕಾಣಿಸಲ್ಲ. ನೀನು ಫುಲ್ ಝೂಮ್.
ಹ್ಮ್ ಲಿಟ್ರಲಿ ಲಿಟ್ರಲಿ ಹೆಂಗಿದೆ ಗೊತ್ತಾ?
ಬೇಡ ಬೇಡ ಬೇಡ,
ಹ್ಮ್ ಹ್ಮ್
ಆಫ್ ಮಾಡ್ಲಾ?
ಸೊ ಜಿಮ್ ಹತ್ರ ಹೋಗಿ ಎನ್ಕ್ವೈರ್ ಮಾಡ್ಕೊಂಡ್ ಬಂದು ಇವಾಗ ವಾಪಸ್ ಮನೆ ಹತ್ರ ಹೋಗ್ತಾ ಇದೀವಿ. ಸೊ ಕಲ್ಟ್ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. I think gold's ಜಿಮ್ಗಿಂತನೂ ತುಂಬಾ ಸ್ಪೇಷಿಯಸ್ ಆಗಿದೆ. ನೋಡೋಣ ಎಲ್ಲಿ ಜಾಯಿನ್ ಆಗೋದಂತ. ಸೋಮ ಗೋಲ್ಡ್ಸ್ ಇಷ್ಟ ಇತ್ತು, ಅಲ್ಲಿ ಸ್ವಲ್ಪ ಕಂಜೆಸ್ಟ್ ಜಾಸ್ತಿ, ಅದರಲ್ಲೂ ಸಂಜೆ ಟೈಮೆಲ್ಲ ಆಗೋದೇ ಇಲ್ಲ, ತುಂಬಾ ಜನ ಇರ್ತಾರೆ. ಹಂಗಾಗಿ ಕಾರ್ ಹತ್ರ ಬಂದ್ವಿ ನೋಡಿ. ಇದೆ ಜಿಮ್ಮು ನಾವು ಇವಾಗ ಕೇಳ್ಕೊಂಡು ಬಂದಿರೋದು, ಕಲ್ಟ್ ಫಿಟ್ನೆಸ್ ಅಂತ. ಹಿಂಗಿಂದ ಹೋಗ್ಬೇಕು, ಈ ಕಡೆಯಿಂದ ಹೋಗ್ಬೇಕು, ಮತ್ತೆ ಹಿಂಗ್ ಬ್ಯಾಕ್ ಸೈಡಿಂದನೂ ಹೋಗ್ಬೋದು. ಬಟ್ ತುಂಬಾ ಚೆನ್ನಾಗಿದೆ, ಇಷ್ಟ ಏನೋ ಆಯ್ತು. ಒಳಗಡೆ ಮಾತಾಡಿದ್ದು ಎಲ್ಲ ಇಷ್ಟ ಆಯ್ತು. ಮತ್ತೆ ಫೀಸು ಜಾಸ್ತಿ ಇದೆ, ಫೀಸ್ ತುಂಬಾ ಜಾಸ್ತಿ ಇದೆ. ಅಣ್ಣ ನಾ ಇನ್ನೂ ಡಿಸೈಡ್ ಮಾಡಿಲ್ಲ, ಅವರು ಸೆವೆನ್ ತರ್ಟಿ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ನೋಡಬೇಕು. ಬಟ್ ಒಂದು ಅಡ್ವಾಂಟೇಜ್ ಏನು ಗೊತ್ತಾ ಸೋಮು, ಈ ಕಲ್ಟ್ದು ಮೊಬೈಲ್ ಮೆಸೇಜು ನೋಟಿಫಿಕೇಶನ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಆ ಗೋಲ್ಡ್ಸ್ ಜಿಮ್ ಅಷ್ಟು ಬ್ರ್ಯಾಂಡೆಡ್ ಜಿಮ್ ಅಂತಾರೆ, ಹಾನೆಸ್ಟ್ಲಿ ಯಾರು ಫೋನು ಮಾಡಲ್ಲ, ಒಂದು ಮೆಸೇಜು ಕಳ್ಸಲ್ಲ.
ಹ್ಞೂ
ನಾವು ಆಬ್ಸೆಂಟ್ ಆದ್ರೆ ಅಲ್ಲಿ ತಲೆ ಕೆಡ್ಸ್ಕೊಳ್ಳೋರು ಯಾರೂ ಇಲ್ಲ.
ಹ್ಞೂ ಹ್ಞೂ
ಏನು ಕೇಳಲ್ಲ ಅಲ್ಲಿ.
ಹಾಂ ಹಾಂ
More than twenty twenty five days thirty days ಎಲ್ಲ ಏನಾದರೂ ಒಂದು ಮಂತ್ ಎಲ್ಲ ಏನಾದರೂ ನಾವು ಆಬ್ಸೆಂಟ್ ಆದರೆ ಮಾತ್ರ ಒಂದು ಫೋನ್ ಬರುತ್ತೆ, ಯಾಕೋ ಇರ್ರೆಗ್ಯುಲರ್ ಆಗಿ ಬರ್ತಾ ಇದ್ದೀರಲ್ಲ ಬನ್ನಿ ರೆಗ್ಯುಲರ್ ಆಗಿ ಅಂತ ಒಂದು ಫೋನ್ ಬರುತ್ತಷ್ಟೆ.
ಹಾಂ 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 ಹಾಂ
ಬಟ್ ಕಲ್ಟಲ್ಲಿ ಆ ಥರ ಇಲ್ಲ. ಕಲ್ಟಲ್ಲಿ ಇದು ಮಾಡ್ತಾರೆ, ಮೆಸೇಜ್ ಮಾಡಿಬಿಡ್ತಾರೆ, ಇಲ್ಲ ಫೋನ್ ಮಾಡಿಬಿಡ್ತಾರೆ, ಆ ಥರ ಇದೆ. ಚೆನ್ನಾಗಿದೆ, ಸೂಪರ್ ಆಗಿದೆ ಜಿಮ್ಮು, ನನಗಿಷ್ಟ ಆಯಿತು. ಇಲ್ಲಿಂದ ಹೋಗಬೇಕು ಮೇಲೆ, ಈ ಕಡೆಯಿಂದ ಎಂಟ್ರೆನ್ಸ್, ಇಲ್ಲಿಂದ ಎಂಟ್ರೆನ್ಸ್ ಹಿಂಗೆ.
ಹ್ಞೂ
ಇಲ್ಲಿಂದ ಸಂಜೆ ಒಂದು ಸ್ವಲ್ಪ ತಣ್ಣಗಿರುತ್ತಲ್ವಾ, ತಂಬುಳಿ ಮನೆ ಹತ್ರ ಬಂದ್ವಿ. ನಮ್ಮ ಬನಶಂಕರಿನಲ್ಲಿ, ಅಂದರೆ ನಮ್ಮ ಮನೆ ಹತ್ರನೇ ಆಗಿದೆ ಇನ್ಫ್ಯಾಕ್ಟ್. ನಮ್ಮ ಮನೇಲಿ ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಈ ಸೈಡು ಕೆಂಗೇರಿಯಿಂದ ಎಕ್ಸ್ಪೆಂಡ್ ಆಗ್ತಾ ಇರೋದೆಲ್ಲ ನಮ್ಮ ಮನೆ ಹತ್ರ ಸೆಂಟ್ರಿಗೆ ಬರ್ತಾ ಇದೆ. ಆಮೇಲೆ ಈ ಕಡೆ ಆರ್ ಆರ್ ನಗರದಿಂದ ಆಗ್ತಾ ಇರೋದೆಲ್ಲ ನಮ್ಮ ಮನೆ ಹತ್ರಕ್ಕೆ ಹತ್ರಕ್ಕೆ ಆಗ್ತಾ ಇದೆ. ಆಮೇಲೆ ಈ ಕಡೆ ತಗೊಂಡ್ರೆ ಕನಕಪುರ ಸೈಡ್ ಏನಾಗ್ತಾ ಇದೆ, ಎಲ್ಲ ಗ್ರೋತ್ ಎಲ್ಲ ಹಂಗೆ ಸೆಂಟ್ರಿಗೆ ಬರ್ತಾ ಇದೆ. ಸೊ ಎಲ್ಲದೂ ಹತ್ರ. ನಾನು ಏನೇನು ಇಷ್ಟಪಡ್ತಿದ್ನಲ್ವಾ, ನನಗೆ ನಾನು ಎಲ್ಲಿ ದೂರ ದೂರ ಹೋಗಿ ಇದನ್ನೆಲ್ಲ ನಾನು ಟ್ರೈ ಮಾಡ್ತಾ ಇದ್ದೆ. ತಂಬುಳಿ ಮನೆ ನಾನು ಆ್ಯಕ್ಚುಲಿ ಜೆ ಪಿ ನಗರ್ಗೆ ಹೋಗ್ಬಿಟ್ಟು ನಾನು ಟ್ರೈ ಮಾಡ್ತಿದ್ದೆ. ಇವಾಗ ಇಲ್ಲೇ ಆಗ್ಬಿಟ್ಟಿದೆ, which is very very good ಅನ್ಸುತ್ತೆ. ನಾನಂತೂ ಇಲ್ಲಿ ಬಂದಾಗೆಲ್ಲ ನನಗೆ ತಂಬುಳಿ ಅಂದರೆ ತುಂಬ ಇಷ್ಟ. ಮೊದಲಿಂದನೂ ನಂಗೆ ಸಖತ್ ಇಷ್ಟ ತಂಬುಳಿ ಅಂದರೆ. ಅದನ್ನು ಒಂದು ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ. ನಮ್ಮ ಮನೆಯಲ್ಲೂ ಕೂಡ ಮಾಡ್ಕೊತಾ ಇರ್ತೀನಿ. ನಲ್ಲಿಕಾಯಿ ತಂಬುಳಿ ಮಾಡ್ತೀನಿ, ಇಳ್ಳಿಕಾಯಿ ತಂಬುಳಿ ಮಾಡ್ತೀನಿ, ಎಲ್ಲ ಥರದ್ದು ನಾನು ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ಇದು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಆಯಿತಾ ಕುಡಿಯೋದಕ್ಕೆ. ಹಾಗಾಗಿ ಇಲ್ಲಿಗೆ ಬಂದು ಒಂದು ಲೋಟ ತಂಬುಳಿ ಕುಡ್ಕೊಂಡು ಅದ್ರ ಜೊತೆಗೆ ಶಾವಿಗೆ, ಒತ್ತೋ ಶಾವಿಗೆ ಇಲ್ಲಿ ಫೇಮಸ್ಸು ಮಾರ್ತಾರೆ, ಅದನ್ನು ತಗೊಂಡು ಹೋಗ್ತಾ ಇದ್ದೀವಿ ಇವಾಗ. ನೈಟ್ ಊಟಕ್ಕೆ ಒಂದು ಎರಡು ಪ್ಲೇಟ್ ತೊಗೊಂಡ್ವಿ. ಬಟ್ ಊಟ ಮಾತ್ರ ತುಂಬ ಕಾಸ್ಟ್ಲಿ ಇವ್ರದ್ದು. ಒಂದು ಊಟಕ್ಕೆ ಟೂ ಫಿಫ್ಟಿ ರುಪೀಸ್ ಇರುತ್ತೆ. ವೆರಿ ಮಿನಿಮಲ್ ಊಟನೇ, ಅಂದರೆ ಅದಕ್ಕೆ ಅಷ್ಟೊಂದು ಕಾಸ್ಟ್ಲಿ. ಮಾಡೋದೇನು ದೊಡ್ಡ ಕಷ್ಟ ಅಲ್ಲ, ಆದರೆ ಅದಕ್ಕೆ ಮಷಿನ್ ಬೇಕು. ಇದು ನಾನು ತಿಂದಿರೋದು ನಮ್ಮ ಅತ್ತೆ ಮನೇಲಿ ಅಷ್ಟೇ, ಭದ್ರಾವತಿಲಿ ನಮ್ಮ ಅತ್ತೆ ಅವರೇ, ಅವ್ರ ಮನೇಲಿ ಅಷ್ಟೇ ತಿಂದಿರೋದು ಇದನ್ನ ನಾನು.
ಹ್ಞೂ ಹ್ಞೂ
ಅಲ್ಲಿ ಬಿಟ್ಟರೆ ಎಲ್ಲೂ ತಿಂದಿಲ್ಲ. ಆ ಮಾಮೂಲಿ ಯಾಕೆ ಏ ಇಲ್ಲ, ಒಂದ್ಸರಿ ಮಾಡಿದ್ದು.
ಯಾಕವ ಗೌರಿ ಹಬ್ಬದಲ್ಲಿ ಮಾಡಿರ್ಲಿಲ್ವಾ? ಆಹಾ,
ಹೆಂಗ್ ಮಾಡಿದ್ವಿ ಹೇಳು?
ಹೆಂಗೆ?
ಇದ್ರೊಳಗೆ ಹ್ಮ್ ಏನೋ ಅಷ್ಟು ಚೆನ್ನಾಗಿ ಆಗಿರ್ಲಿಲ್ಲ ಬಿಡೋದು.
ಹಾಂ ಹಾಂ, ಯಾಕೆ ಚಕ್ಲಿ ಹುಳಲ್ಲಿ ಮಾಡಿದ್ವಿ ಗೌರಿ ಹಬ್ಬದಲ್ಲಿ.
ಚಕ್ಲಿ ಒಳಗೆ ಅಷ್ಟು ಚೆನ್ನಾಗಿ ಆಗಿರ್ಲಿಲ್ಲ ಅದು.
ಯಾಕೆ ಚೆನ್ನಾಗಾಗಿತ್ತು, ಸೂಪರಾಗಿತ್ತು.
ಹಾಂ ಹಾಂ,
ಹ್ಞೂ, ಹಿಂಗೆ ಮಾಡಿದ್ ನಾವು. ಓಹೋ, ತಿಂದವಳೆ ಯೂಟ್ಯೂಬಲ್ಲಿ ಹಾಕವಳೆ ಮತ್ತೆ ನೋಡು.
ಆದರೂ ನಮ್ಮ ಅತ್ತೆ ಮಾಡೋದು ಚೆನ್ನಾಗಿರುತ್ತೆ ನೋಡು, ಸಾಫ್ಟಾಗಿ.
ಹ್ಞೂ
ಯವ್ವಾ, ಪದ್ಮಮ್ಮ ಹಾಕ್ಬಿಡೋದೊಂದು ತಟ್ಟೆ ಫುಲ್ಲು ತಿನ್ನಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಕೊಡು ಸೋಮ, ಅದೇ ಪ್ಲೇಟಿಗೆ ಹಾಕೊಂತೀನಿ. ಇವಳೇನೋ ಮಾಡ್ತಾವಳೆ.
ಚೆನ್ನಾಗಿತ್ತು.
ಹಿಂದೆ ನೀನು ಬಾ ಪಾಪು, ನೀನೊಂದು ತಿನ್ನು ಬಾ.
ತಿಂದಾಯ್ತು. ಅವಳು ತಿಂದು ಸ್ವಲ್ಪ ಇಷ್ಟಪಟ್ಟು.
ನೋಡಿ, ಇದು ಯಾರಿಗೆ ಗೊತ್ತಿಲ್ಲ, ಇದು ಜಾಸ್ತಿ ಮಲೆನಾಡು ಸೈಡು ನಾವು ತಿಂತೀವಿ.
ತಬ. ಅಯ್ಯಯ್ಯ, ಅದಕ್ಕೆ ಯಾಕೆ ಮೇಲೆ ಹತ್ತಿದೀಯಾ?
ತುಂಬ ಚೆನ್ನಾಗಿರುತ್ತೆ, ತುಂಬ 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 ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಯಿ ಹಾಲು.
ಓ,
ಇದು ಇಲ್ಲಿ ತಂಬುಳಿ ಮನೆ ಅಂತಿದೆಯಲ್ಲ, ತಂಬುಳಿ ಮನೆಯಲ್ಲಿ.
ಈಗ ಹಿಡ್ಕೊಂಡು ಹತ್ತಕೊಳ್ಳಿ, ಚೆನ್ನಾಗೈತಿ ಹುಡುಗಿ.
ಹ್ಞೂ
ತಿನ್ಸು, ತಿನ್ಸ್ತಾಳೆ ಹೋಗು.
ಬಾ ಬಾ, ನಿಂಗೆ ನೂಡಲ್ಸ್ ತಿನ್ನಿಸ್ತೀನಿ ಬಾ ಇವಾಗ.
ನ್ಯೂಡಲ್ಸ್ ತಿನ್ಸ್ತಾಳೆ ಶಾವಿಗೆ.
ನೂಡಲ್ಸ್ ನಾನು ಕೈಯಲ್ಲೇ ತಿನ್ನೋದು, ನಂಗೆ ಅದೇ ಕಂಫರ್ಟಬಲ್ಲು. ಬಾ ತಿನ್ನಿಸ್ತೀನಿ ಬಾ ಬಾ.
ಓಡು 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 ಓಡು, ಬೀಳಿಸ್ಬಿಟ್ಟಾಳು ಪ್ಲೇಟು.
ಅವಳ ಕೈಗೆ ಕೊಡಲ್ಲ ನಾನು, ಕೈಯಲ್ಲಿ ತಿನ್ಬೇಕು ಯಾವಾಗಲೂ ಇದನ್ನ, ಗೊತ್ತಾ? ಸ್ಪೂನಲ್ಲಿ ತಿಂದರೆ ಅಷ್ಟು ಮಜಾ ಇರಲ್ಲ. ಸೂಪರ್ ಸೂಪರ್.
ಏ ಬಿಡು ಬಿಡು, ಬ್ರಷ್. ಥೂ.
ಹ್ಞೂ ತಮಗ. ಹ್ಞೂ
Look at me, Eric.
ಚೆನ್ನಾಗಿದೆಯಾ?
No. No, Eric, you haven't.
ನಾನೊಂಚೂರು ತಿಂತೀನಿ ಈಗ.
Allowed to talk like that. Look at me, Eric.
ಹ್ಞೂ ಸ್ವೀಟ್ ಜಾಸ್ತಿ ಆಯಿತು. ಹ್ಞೂ ಸ್ವೀಟ್ ಒಂಚೂರು ಜಾಸ್ತಿ ಆಯಿತು.
ಹ್ಞೂ ಇಲ್ಲ, ಕರೆಕ್ಟಾಗಿದೆ. ತಿಂತಾವಳ ನೋಡ್ತು ಅನ್ಸುತ್ತೆ.
ಅದೇನು ಬಿಸಿ ಐತಾ ಉರ್ಬಕ್ಕೆ ಪಾಪು? ಬಿಸಿ ಇಲ್ಲಪ್ಪ, ಚೆನ್ನಾಗಿದೆ. ಬಿಸಿ ಬಿಸಿ ತಿನ್ಕೋಬೇಕಿದ್ನ ಅಲ್ಲ ನಮ್ಮ ಮಾಡಮ್ಮ ಇದನ್ನ.
ಹ್ಮ್. ಏ, ಮಾಡಿದ್ವಲ್ಲ ಗೌರಿ ಹಬ್ಬದಲ್ಲಿ.
ಮಾಡು, ಎಷ್ಟ್ ಚೆನ್ನಾಗಿರುತ್ತೆ ತಪ್ಪಪ್ಪು. ಹ್ಞೂ ಸಣ್ಣಕ್ಕೆ ಮಾಡಿದ್ದಾರೆ.